ಎರಡೂ ಸದನದ ಬಿಜೆಪಿ ಶಾಸಕರ ಸಭೆಯನ್ನು ನಾವು ಮಾಡಿದ್ದೀರಿ. ನಮ್ಮ ಕೇಂದ್ರದ ಇನ್ಚಾರ್ಜ್ ರಾಧಾ ಮೋಹನ್ಜಿ ಅವರು, ಲೋಕಸಭೆ ಇನ್ಚಾರ್ಜು ಅವರು ಈ ಸಭೆಗೆ ಬಂದಿದ್ದರು. ಅದೇ ರೀತಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ಬೊಮ್ಮಾಯಿಯವರು, ಶ್ರೀನಿವಾಸ್ ಪೂಜಾರರು ಮತ್ತೆಲ್ಲ ನಮ್ಮ ಶಾಸಕರು, MLC ಅವರು ಈ ಸಭೆಗೆ ಹಾಜರಾತಿ ಇದ್ದರು. ಪ್ರಮುಖವಾಗಿ ವಿಧಾನಸಭಾ ಅಧಿವೇಶನ ಕಳೆದ 8 ತಿಂಗಳಲ್ಲಿ ಈ ಸರ್ಕಾರ ದಾರಿ ತಪ್ಪಿದ ಸರ್ಕಾರ, ಕೊಟ್ಟ ಮಾತನ್ನು ಉಳಿಸ್ಕೊಂಡೇ ಇರೋಂಥ ಸರ್ಕಾರ. ಇವತ್ತು ಅವರ ಕಾಂಗ್ರೆಸ್ ನಾಯಕರು ಹೇಳಿದ ರೀತಿ ಗಂಟಿಸಿ ಶಿವರಾಮ್ ಹಾಸನ್ನ 50% ಲೂಟಿ ಮಾಡ್ತಾ ಇರುವಂಥ ಸರ್ಕಾರ. ವರದಾ ವಿಚಾರದಲ್ಲಿ ಕೇಂದ್ರದ ಮೇಲೆ ಗೂಬೆ ಕೂತಿಸಿ ಬಚಾವಾಗಕ್ಕೆ ನೋಡ್ತಾ ಇದ್ದಾರೆ. ರೈತರಿಗೆ ಒಂಚೂರು ಹಣ ಬಿಡುಗಡೆ ಮಾಡಿಲ್ಲ. ಮತ್ತು ಕಾನೂನು ಸುವ್ಯವಸ್ಥೆ ಅಂತೂ ಪಾತಾಳಕ್ಕೆ ಹೋಗ್ಬಿಟ್ಟಿದೆ ಕರ್ನಾಟಕದಲ್ಲಿ. ಮತ್ತೆ ಭಯೋತ್ಪಾದನಾ ಚಟುವಟಿಕೆಗಳು ತಲೆ ಎತ್ತಿದೆ. ರೇಪ್ ಘಟನೆಗಳು ದಿನನಿತ್ಯ ಪತ್ರಿಕೆಗಳಲ್ಲಿ ಬರ್ತಾ ಇದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ಲ ಶಾಸಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕಿಂತ ಪ್ರಮುಖವಾಗಿ ಅನುದಾನ, ಕಳೆದ 8 ತಿಂಗಳಲ್ಲಿ ಕೂಡ ಯಾವುದೇ ರೀತಿಯಾದಂಥ ಅನುದಾನಗಳನ್ನು ಬಂದಿಲ್ಲ. ನಮ್ಮ BJP ಇದ್ದಾಗ ನಮ್ಮ ಸರ್ಕಾರದಲ್ಲಿ ಕೊಟ್ಟಂಥ ಅನುದಾನಗಳನ್ನೆಲ್ಲನೂ ಕೂಡ ವಾಪಸ್ ಪಡಿತಾ ಇದ್ದಾರೆ. ಟೆಂಡರ್ ಆಗಿರೋವು, ಕೆಲಸ ಶುರುವಾಗಿರೋವು ಕೂಡ ಸ್ಟಾಪ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಧ್ವನಿ ಎತ್ತುವಂಥದ್ರ ಬಗ್ಗೆ ಇವತ್ತು ಸವಿಸ್ತಾರವಾಗಿ ಚರ್ಚೆ ಆಯಿತು. ಒಟ್ಟಾರೆ ಈ ಸದನದಲ್ಲಿ ಒಗ್ಗಟ್ಟಾಗಿ ಒಟ್ಟಾಗಿ ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳನ್ನು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡುವಂಥ ತೀರ್ಮಾನ ಆಯಿತು. ಎಲ್ಲರೂ ವಿಧಾನಸಭಾ ಅಧಿವೇಶನದಲ್ಲಿ ಭಾಗವಹಿಸುವಂತ ಹಿಡಿದು ಹೋರಾಟದ ಮುಖಾಂತರ ಯಾವ್ಯಾವ ವಿಚಾರವನ್ನು ಹೋರಾಟದಲ್ಲಿ ನಾವು ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆನೂ ಚರ್ಚೆ ಆಯಿತು. ಒಟ್ಟಾರೆ ಒಳ್ಳೆಯ ಚರ್ಚೆ ಆಗಿದೆ. ಈ ಬಾರಿ ಅಧಿವೇಶನದಲ್ಲಿ ಸರ್ಕಾರದ ಲೋಪದೋಷಗಳನ್ನು ಜನರ ಮುಂದೆ ಇಡುವಂಥದ್ದು, ಸರ್ಕಾರದ ಭ್ರಷ್ಟಾಚಾರಗಳನ್ನು ಜನಗಳ ಮುಂದೆ ಇಡುವಂಥ ಕೆಲಸವನ್ನು ಇವತ್ತು ಶಾಸಕಾಂಗ ಪಕ್ಷದಲ್ಲಿ ತೀರ್ಮಾನ ಆಗಿದೆ.
ಸರ್, ಈಗ ಕೆಂಪಣ್ಣವರು ಒಂದಷ್ಟು ಆರೋಪವನ್ನ ಮಾಡಿದ್ರು. ಈ ಬಾರಿ ಅವರನ್ನು ನೀವೇನಾದ್ರು ಕೂಡ ಅವರನ್ನ ಭೇಟಿ ಆಗ್ತೀರಾ ಅಥವಾ ಅವರ ಹತ್ರ ಇರುವಂತ ಒಂದಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತೀರಾ ಹೇಗೆ?
ಈಗಾಗಲೇ ನನಗೆ ಫೋನ್ ಮಾಡಿದರು, ನಾನು ಕೂಡ 2 ಸರಿ ಅವ್ರಿಗೆ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಜೊತೆನೂ ಕೂಡ ಮಾತಾಡ್ತೀನಿ. ಇದು ಕೂಡ ಭಾಳ ಪ್ರಮುಖವಾದಂಥ ವಿಚಾರ.
ಕೆಂಪಣ್ಣವರ 40% ಮತ್ತು ಗಂಡಸಿ ಶಿವರಾಮ್ ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಅವರು 50% ಅಂತ ಹೇಳಿದ್ದಾರೆ. 40% ಕೆಂಪಣ್ಣ ಹೇಳಿದ್ದಾರೆ, ಗಂಡಸಿ ಶಿವರಾಮ್ ಅವರು 50% ಲೂಟಿ ಹೊಡಿತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ ಅವ್ರ ಪಾರ್ಟಿಯವರೇ ಹೇಳಿದರು. ಅದರಿಂದ ಇದು ಕೂಡ ಬಹಳ ಪ್ರಮುಖ ವಿಚಾರ. ಇದನ್ನು ಕೂಡ ವಿಧಾನಸಭೆಯಲ್ಲಿ ನಾವು ಚರ್ಚೆಯನ್ನ ಮಾಡ್ತೀರಿ, ಪ್ರಬಲ ಹೋರಾಟವನ್ನ ಮಾಡ್ತೀರಿ. ಇದು ಲೂಟಿಕೋರರ ಸರ್ಕಾರ ಅನ್ನೋದು ಇವತ್ತು ಹಣೆಪಟ್ಟಿಯಾಗಿದೆ. ಹಿಂದೆ ಸಿದ್ದರಾಮಯ್ಯನವರು ಪೇ CM ಅಂತ ಮಾಡಿದರು, 40% ಅಂತ ಮಾಡಿದರು. ಇವತ್ತು ಅವರ ಹಣೆಗೆ, ಸಿದ್ದರಾಮಯ್ಯನವರ ಹಣೆಗೆ ಇವತ್ತು 40% ಸರ್ಕಾರ ಅಂತ ಸೇಮ್ ಅವತ್ತಾರು ಆಪಾದನೆ ಮಾಡಿದರು ಕೆಂಪಣ್ಣ, ಇವತ್ತು 40% ಸರ್ಕಾರ ಅಂತ ಸಿದ್ದರಾಮಯ್ಯನ ಹಣೆಗೆ ಪಟ್ಟಿ ಎಣಿಸಿದ್ದಾರೆ. ಇದನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚೆ ಆಗ್ತದೆ.
ಸರ್, ನಿಮ್ಮ ಸರ್ಕಾರ ಇದ್ದಾಗ ಟಿ ಕೆಂಪಣ್ಣವರು 40% ಕಮಿಷನ್ ಅಂತ ಆರೋಪ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರ ಮೇಲೂ ಕೂಡ ಆರೋಪ ಮಾಡ್ತಿದ್ರು. ಅವಾಗ ಅದನ್ನ ನೀವು ವಿರೋಧ ಮಾಡಿದ್ರಿ. ಇವಾಗ ಆ ಮಾತು ಒಪ್ಕೊಂತೀರಾ ಸರ್? ನಿಜ ಅಂತ ಒಪ್ಕೊಂತೀರ ಆ ಮಾತನ್ನ?
ಅವಾಗ ಕೆಂಪಣ್ಣ ಅವರು ಕಾಂಗ್ರೆಸ್ಸಿನ ಪರವಾಗಿ ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಆಪಾದನೆ ಇತ್ತು. ಈಗ ಅವರು ಆಪಾದನೆಯಿಂದ ಹೊರಬರಕ್ಕೂ ಒಂದು ಅವ್ರಿಗೆ ಅವಕಾಶ, ನಾನು ಯಾರ ಪರವಾಗಿ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಕ್ಕೂ ಕೂಡ ಅವ್ರಿಗೊಂದು ಅವಕಾಶ ಕೆಂಪಣ್ಣ ಅವ್ರಿಗೆ. ಅದಕ್ಕೆ ನಾನು ಕೆಂಪಣ್ಣ ಅವ್ರಿಗೂ ಹೇಳ್ತಾ ಇದ್ದೀನಿ, ಏನೇನು ದಾಖಲೆ ಇದೆ ಕೊಡಿ. ಯಾಕಂದರೆ ಕಾಂಗ್ರೆಸ್ ಅವರು ಆ ಸಂದರ್ಭದಲ್ಲಿ ನಿಮ್ಮನ್ನು ಉಪಯೋಗ ಮಾಡಿಕೊಂಡ್ರು. ಈಗ ಅವ್ರು ಹೇಳ್ತಾ ಇರುವಂಥ ಹೇಳಿಕೆ ಮತ್ತು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಭ್ರಷ್ಟಾಚಾರ ಇವೆಲ್ಲನೂ ಕೂಡ ಹೇಳಿದ್ದಾರೆ. ಅದನ್ನು ದಾಖಲೆಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ CBI ತನಿಖೆಗೆ ಆಗ್ರಹನ ಮಾಡಿದ್ದೀನಿ. ಅದನ್ನು ಕೂಡ ವಿಧಾನಸಭೆ ಅಧಿವೇಶನದಲ್ಲಿ ನಾವು ಮಾಡೋ ರೀತಿ.
ಸರ್, ಈಗ ಇವತ್ತಿನ ರಾಜ್ಯಪಾಲರ ಭಾಷಣ ನೋಡಿದಾಗ ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಅಂದ್ರೆ ವೇತನ ತಾರತಮ್ಯ ಇರ್ಬೋದು, ಟ್ಯಾಕ್ಸ್ ಇರ್ಬೋದು, ಬರಗಾಲಕ್ಕೆ ಕೊಡಬೇಕಾದಂತ ಹಣ ಇರ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ಕೇಂದ್ರ ಸರ್ಕಾರದ ಮೇಲೆ ಗೋಜಿ ಇರ್ತಾರೆ ಅವರು. ಈ ಅಧಿವೇಶನದಲ್ಲಿ ನೀವು ಇದನ್ನ ಹೇಗೆ ಸರ್ಕಾರಕ್ಕೆ
ರಾಜ್ಯಪಾಲರ ಭಾಷಣ ಏನಿದೆ, ಆ ಭಾಷಣದಲ್ಲಿ ಏನು ಹುಳಿನೂ ಇಲ್ಲ, ಉಪ್ಪು ಇಲ್ಲ, ವಿಷನ್ ಅಂತೂ ಇಲ್ಲೇ ಇಲ್ಲ, ದೂರದೃಷ್ಟಿ ಬಗ್ಗೆ ಏನು ಒಂದು ಚಕಾರ ಮಾತು ಎತ್ತಿಲ್ಲ. ಮತ್ತು ಮೆಟ್ರೋಗೆ ನಮ್ಮದು ಅಂತ ಪ್ರಾಜೆಕ್ಟ್ ಮಾಡಿದ್ದಾರೆ. ಮೆಟ್ರೋಗೆ ಹಣ ಕೇಂದ್ರ ಸರ್ಕಾರದ, ಜಲ್ ಜೀವನ್ ಟ್ಯಾಪ್ ವಾಟರ್ ಕೊಡೋವಂಥದ್ದು ಮನೆ ಮನೆಗೆ, ಅದು ಕೇಂದ್ರ ಸರ್ಕಾರದ ಯೋಜನೆ. ಶಿವಮೊಗ್ಗದ ಏರ್ಪೋರ್ಟ್ ಯಡಿಯೂರಪ್ಪ ಇದ್ದಾಗೆ ಕಂಪ್ಲೀಟ್, ನಮ್ಮ ಸರ್ಕಾರ ಇದ್ದಾಗೆ ಅದು ಕಂಪ್ಲೀಟ್ ಆಗಿತ್ತು, ಅದನ್ನು ನಾವೇ ಮಾಡಿದಿರಿ ಅಂತ ಬಿಂಬಿಸ್ತಾ ಇದ್ದಾರೆ.
ಆವಾಸ್ ಯೋಜನಾ.
ಇವೆಲ್ಲನೂ ಕೂಡ ಕೇಂದ್ರ ಸರ್ಕಾರದ ಯೋಜನೆಗಳೆಲ್ಲ ನಮ್ಮದು ಅಂತ ಹೇಳ್ತಾ ಇದ್ದಾರೆ. ಬಿಟ್ಟರೆ ಅವ್ರದ್ದು ಯಾವುದೇ ಹೊಸ ಯೋಜನೆ, ಒಂದೇ ಒಂದು ನೀರಾವರಿ ಯೋಜನೆಗಳನ್ನು ಕೂಡ ಹೊಸದಾಗಿ ಘೋಷಣೆಯನ್ನು ಮಾಡಿಲ್ಲ. ಒಂದೇ ಒಂದು ಡೆವಲಪ್ಮೆಂಟ್ ವರ್ಕ್ ರಾಜ್ಯದಲ್ಲಿ ರಸ್ತೆಗಳ ಬಗ್ಗೆ ಇರ್ಬೋದು, ಕುಡಿಯೋ ನೀರಿನ ಬಗ್ಗೆ ಇರ್ಬೋದು, ಯಾವುದು ಕೂಡ ಇದರಲ್ಲಿ ಮೆನ್ಷನ್ನೇ ಮಾಡಿಲ್ಲ. ಸುಮ್ಮನೆ ರಾಜ್ಯಪಾಲರ ಕೈಲಿ ಸುಳ್ಳನ್ನ ಹೇಳಿಸಿರುವಂಥ ಸಿದ್ದರಾಮಯ್ಯನವರಿಗೆ ನೋಬೆಲ್ ಪ್ರಶಸ್ತಿ ಕೊಡಬೇಕು.
ಸರಿ ಸರ್, ಈಗ ಬೆಂಗಳೂರಿಗೆ ಈಗ ಬೇಸಿಗೆಗಾಲ ಹತ್ರ ಆಗ್ತಿರೋದ್ರಿಂದ ಬೆಂಗಳೂರಲ್ಲಿ ತೀವ್ರವಾಗಿ ನೀರಿನ ಹಾಹಾಕಾರ ಶುರುವಾಗಂತ ಲಕ್ಷಣ, ಅದರಲ್ಲೂ ಕೂಡ ಟ್ಯಾಂಕರ್ಗಳ ಒಂದು ಮಾಫಿಯಾ ಬೇಕಾಬಿಟ್ಟಿ ವಸೂಲಿ ಮಾಡ್ತಾರೆ.
ಈಗಾಗಲೇ ಕಾವೇರಿ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕುಂಭಕರ್ಣ ನಿದ್ದೆಯಲ್ಲಿದ್ದರಿಂದ ಈಗಾಗಲೇ ತಮಿಳುನಾಡಿಗೆ ಬಹಳಷ್ಟು ನೀರು ಹರಿದು ಹೊರಟೋಗಿದೆ. ಮತ್ತು ತಮಿಳುನಾಡಲ್ಲಿ ಇರ್ತಕ್ಕಂಥ ಸ್ಟಾಲಿನ್ ಇಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರದ ದೋಸ್ತಿ, INDA partner. ಮತ್ತು ವೆಸ್ಟ್ ಎಂಡಲ್ಲಿ ಕರೆದು ಅವ್ರಿಗೆಲ್ಲ ಒಳ್ಳೆ ಬಿರಿಯಾನಿ ಊಟ ಎಲ್ಲ ಹಾಕಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಅವರು ಪ್ರತಿಭಟನೆ ಮಾಡ್ಬೋದಾಯಿತು, ಸ್ಟಾಲಿನನ್ನು ಮನವೊಲಿಸ್ಬೋದಾಯಿತು. ಆದರೆ ಈ ಸರ್ಕಾರ ಮನವೊಲಿಸುವಂಥ ಕೆಲಸವನ್ನು ಮಾಡದೆ ರಾಜಕಾರಣ ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಇರ್ಬೋದು, ಮೈಸೂರು ಇರ್ಬೋದು, ಮಂಡ್ಯದ ಕುಡಿಯೋ ನೀರು ಹಾಹಾಕಾರ ಬಂದಿದ್ರೆ ಅದಕ್ಕೆ ಕಾರಣ ನೇರವಾಗಿ ಕಾಂಗ್ರೆಸ್ ಅವರೇ. ಯಥೇಚ್ಛವಾಗಿ ತಮಿಳುನಾಡಿಗೆ ನೀರನ್ನು ಬಿಟ್ಟು ವೋಟ್ ಪಾಲಿಟಿಕ್ಸ್ ಮಾಡಿ ಕರ್ನಾಟಕಕ್ಕೆ ಕುಡಿಯೋ ನೀರಿನ ಹಾಹಾಕಾರ ಬಂದಿರೋದಕ್ಕೆ ಇವತ್ತು ನೇರ ಕಾರಣ ಕಾಂಗ್ರೆಸ್ ಅವರೇ. ಇದು ಕೂಡ ಅಧಿವೇಶನದಲ್ಲಿ ನಾವು ಚರ್ಚೆ ಮಾಡ್ತೇವೆ.